Hi friends, how are you? ನೀವು ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವೀಡಿಯೋಸು, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾವು ಸಂಕ್ರಾಂತಿ ಹಬ್ಬದ minivlog ಮಾಡ್ತಾಯಿದ್ದೀವಿ. ರಾತ್ರಿಯೇ ಎಲ್ಲ ರಂಗೋಲಿ ಬಾಗಿಲು ಸಾರಿಸ್ಬಿಟ್ಟು ಎಲ್ಲ ರಂಗೋಲಿ ಬಿಟ್ಬಿಡ್ತಾಯಿದ್ದು. ನಾನೆಲ್ಲ ರಂಗೋಲಿ ಬಿಡ್ತಾಯಿದ್ದೆ, ಪವನ್ ಎಲ್ಲ ಕಲರ್ ಹಾಕ್ಕೊಂಡು ಬರ್ತಾಯಿದ್ದ. ನಾನು ರಂಗೋಲಿ ಬಿಡ್ತಾಯಿದ್ರೆ, ಅಮ್ಮ ನಾನು ಕಲರ್ ಹಾಕ್ತೀನಮ್ಮ ಅಂತ ಹೇಳಿ ಕಲರ್ ಹಾಕ್ತಾಯಿದ್ದ. ಹಾಕ್ಲಿ ಬಿಡಿ ಅಂತ ಹೇಳಿ ನಾನು ಹಾಕ್ಕೊಂಡು ನೋಡ್ತಾಯಿದ್ದೆ. ಎಷ್ಟು ಚೆನ್ನಾಗಿ ಹಾಕ್ತಾಯಿದ್ದಾನೆ ನೋಡಿ ಕಲರು. ರಾತ್ರಿಯೇ ಎಲ್ಲ ರೆಡಿ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ಬೇಗ ಎದ್ದು ಕೆಲಸ ಮಾಡ್ಕೊಳಕ್ಕೆ ಈಸಿ ಆಗುತ್ತಲ್ವಾ, ಅದಕ್ಕೆ ರಾತ್ರಿಯೇ ಎಲ್ಲ ರೆಡಿ ಮಾಡಿಬಿಟ್ಟೆ. ರೆಡಿ ಮಾಡಿಬಿಟ್ಟು ರಾತ್ರಿ ಎಲ್ಲ ಕಲರ್ ಹಾಕ್ತಾಯಿದ್ದ ನೋಡಿ, ಎಷ್ಟು ಚೆನ್ನಾಗಿ ಹಾಕ್ತಾಯಿದ್ದಾನೆ ತರಲೆ. ಹಂಗೆ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ರೆಡಿಯಾಗಿ ನಮ್ಮ ಮನೆಯವ್ರು ಫಂಕ್ಷನ್ಗೆ ಹೋದರು. ಹಂಗಾಗಿ ನಾನು ಅಡುಗೆಗೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತೇಳಿ ಕಡಲೆಕಾಯಿ ಗೆಣಸು ಎಲ್ಲ ತೊಳೆದ್ಬಿಟ್ಟು ಕಡಲೆಕಾಯಿ ಹಾಕ್ಕೊತಾ ಇದ್ದೀನಿ ನೋಡಿ, ಗೆಣಸು ಬೇಸನ್ ಅಂತೇಳಿ. ನಾವು ಹೆಂಗೆ ಮಾಡೋದು ಅಂತಂದರೆ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಹಾಕ್ಕೊಂಡು ಸ್ವಲ್ಪ ನೋಡಿ ಕ್ಲೀನಾಗಿ ಎಲ್ಲ ಉಳ್ಕ ಪಳ್ಕ ಎಲ್ಲ ಆಯ್ಕೋಬೇಕು. ಹುಳ ಇರ್ತದಲ್ಲ ಅದೆಲ್ಲ ನೀಟಾಗಿ ತೆಗೆದ್ಬಿಟ್ಟು ಆಯ್ದ್ಬಿಟ್ಟು 2-3 ಸಾರಿ ತೊಳೆದ್ಬಿಟ್ಟು ಹಾಕಬೇಕು. ಅದೆಲ್ಲ ಮಣ್ಣು ಗಲೀಜೆಲ್ಲ ಇರ್ತದೆ. ಗೆಣಸು ಅಷ್ಟೇ, ಗೆಣಸು ತೊಳೆದ್ಬಿಟ್ಟು ಅದರಲ್ಲೂ ಹುಳ ಇರ್ತದೆ. ಹುಳ ಇರೋದೆಲ್ಲ ನೋಡಿ ಕಟ್ ಮಾಡಿ ನೋಡಿ ಹಾಕ್ಕೋಬೇಕು. ಎಲ್ಲ ಹಾಕ್ಕೊಂಡು ಒಂದು 3/4 ಲೀಟ್ರಷ್ಟು ನೀರು ಹಾಕ್ಕೊಂಡು, ಒಂದು 3/4 ಲೀಟ್ರಷ್ಟು ನೀರು ಹಾಕ್ಕೊಂಬಿಟ್ಟು ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಇಕ್ಕಿದ್ರೆ, ಉಪ್ಪು ಹಾಕ್ತಾಯಿದ್ದೀನಿ ನೋಡಿರಿ. ಉಪ್ಪು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಬರ್ಸಿದ್ರೆ ಅವರೆಕಾಯಿ ಗೆಣಸು ಬೆಂದಿರ್ತದೆ. ಬೆಂದಿರೋ ಅಷ್ಟೊತ್ತಿಗೆ ಪವನನು ಮಲಗಿದ್ದ, ಎದ್ದು ಬಂದ. ಅವನು ಲೇಟಾಗಿ ಎದ್ದಿದ್ದು ಇವತ್ತು. ರಜೆ ಇದ್ದರೆ ಸ್ಕೂಲು ಬೇಗ ಎದ್ದೇಳಲ್ಲ ಅವನು, ಲೇಟಾಗಿ ಎದ್ದೇಳೋದು. ಕಾಫಿ ಮಾಡಿದ್ದೆ, ಅವನಿಗೂ ಕಾಫಿ ಕೊಟ್ಟು ನಾನು ಕಾಫಿ ಕುಡಿದು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆ. ಕಾಫಿ ಕುಡ್ಕೊಂಡು TV ನೋಡ್ಕೊಂಡು ಕುಂತಿದ್ದ ಅವನು. ಮನೇಲಿದ್ದರೆ ಗೊಂಬೆ ನೋಡೋದು ಅದೇನೆ ಮಾಡಿಕೊಂಡು TV ನೋಡಿಕೊಂಡು ಕೊಂದಿದ್ದು ನಾನು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡು ಸಾಂಬಾರಿಗೆ ನೋಡಿ ಹುಳಿ ಸಾಂಬಾರು, ಅವರೆಕಾಳು ತರಕಾರಿ ಹಾಕ್ಬಿಟ್ಟು ಹುಳಿ ಸಾಂಬಾರು ಮಾಡೋಣ ಅಂತ ಹೇಳಿ ಮಿಕ್ಸಿ ಜಾರಿಗೆಲ್ಲ ಹಾಕ್ಕೊಂಡು ನೋಡಿ ತರಕಾರಿಗೆಲ್ಲ ಹಾಕ್ಕೊಂಡು ರುಬ್ಕೊಂಡು ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಒಗ್ಗರಣೆ ಹಾಕೋಕೆ ಸಾಸಿವೆ ಹಾಕೋಣ ಅಂತ ಹೋದರೆ ಸಾಸಿವೆ ಜಾಸ್ತಿ ಬಿದ್ದೋಗ್ಬಿಡ್ತು. ಸ್ವಲ್ಪ ಹಾಕೋಣ ಅಂತ ಹೋದೆ, ಜಾಸ್ತಿ ಬಿದ್ದೋಗ್ಬಿಡ್ತು. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಾರಿ ಹಿಂಗಾಗುತ್ತೆ ಅಂದ್ಕೊಂಡು ಮತ್ತು ತರಕಾರಿ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಕೊಂಡು ಅವರೆಕಾಳು ಹಾಕ್ತಾಯಿದ್ದೀನಿ ನೋಡಿ. ಅವರೆಕಾಳು ಸಾಂಬಾರೇ ಅಲ್ವಾ, ಅವರೆಕಾಳು ಸಂಕ್ರಾಂತಿ ಹಬ್ಬ ಅಂದರೆ ಎಲ್ಲ ಅವರೆಕಾಯಿದೆ ಹಬ್ಬ. ಎಲ್ಲ ಒಬ್ಬೊಬ್ಬರು ಒಂದೊಂದು ರೆಸಿಪಿ ಅವರೆಕಾಯಿದೇ ಮಾಡಿರ್ತಾರೆ ಜಾಸ್ತಿ. ಸಾಂಬಾರು ಪುಡಿ ಎಲ್ಲ ಹಾಕ್ಕೊಂಡು ರೆಡಿ ಮಾಡಿಟ್ಟೆ. ಸಾಂಬಾರು ಒಂದು ಕಡೆ ರೆಡಿ ಆಗ್ತಾಯಿತ್ತು, ಇನ್ನೊಂದು ಕಡೆ ಸ್ವಲ್ಪ ಕಳಸ್ದಕ್ಕಿ ಕಳಸ್ದಕ್ಕಿ ಇತ್ತು. ಅದರಲ್ಲಿ ಸ್ವಲ್ಪ ಪೊಂಗಲ್ ಮಾಡ್ಕೊಳ್ಳೋಣ ಅಂತ ಹೇಳಿ, ಪೊಂಗಲ್ ಮಾಡೋಣ ಅಂತೇಳಿ ಅಕ್ಕಿ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಸ್ವಲ್ಪನೇ ಮಾಡೋದು ನಾವು, ಜಾಸ್ತಿ ಸ್ವೀಟೆಲ್ಲ ತಿನ್ನಲ್ಲ, ಹಂಗಾಗಿ ಸ್ವಲ್ಪನೇ ಮಾಡೋದು. ಅವರೆ ಅಕ್ಕಿ ಎಲ್ಲ ಬೇಳೆ ಎಲ್ಲ ಹಾಕ್ಬಿಟ್ಟು ಬೇಯೋಕೆ ಇಟ್ಬಿಟ್ಟು ಅದಕ್ಕೆ ಬೆಲ್ಲನ ಸಪ್ರೇಟ್ ಕಾಯಿಸ್ಕೊಂಡು ಪಾಕ ಮಾಡಿಕೊಂಡು ಅದಕ್ಕೆ ತುಪ್ಪ ಎಲ್ಲ ಹಾಕ್ಬಿಟ್ಟು ನೋಡಿ ತುಪ್ಪ ಹಾಕ್ತಾಯಿದ್ದೀನಿ ನೋಡಿ. ತುಪ್ಪ ಹಾಕ್ಬಿಟ್ಟು ಸ್ವಲ್ಪ ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಹುರ್ಕೊಂಡು ಹಾಕಿರ್ತೀನಿ, ಅದು ಸ್ಲಿಪ್ಪಾಗಿದೆ ವೀಡಿಯೋ ನೋಡಿ. ಈ ಥರ ಬೆಲ್ಲ ಪಾಕ ಮಾಡಿಕೊಂಡು ಹಾಕ್ಬಿಟ್ಟು ಅದಕ್ಕೆ ಕಾಫಿ ಜಲದ್ರಲ್ಲಿ ಸೋಸಿರೆ ಕಲ್ಲೆಲ್ಲ ಸಪ್ರೇಟ್ ಬಂದ್ಬಿಡುತ್ತೆ. ಈ ಥರ ಸೋಸಿದ್ರೆ ಕಲ್ಲೇನಾದರೂ ನಾರು ಬೆಲ್ಲದಲ್ಲಿ ಏನೇನಾದರೂ ಗಲೀಜಿರ್ತದಲ್ಲ ಅದೆಲ್ಲ ಸಪ್ರೇಟ್ ಬಂದ್ಬಿಡ್ತದೆ. ಅದೆಲ್ಲ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಲಾಸ್ಟಲ್ಲಿ ತೆಂಗಿನ ತುರಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಪೊಂಗಲ್ ರೆಡಿಯಾಗುತ್ತೆ. ಹಂಗೆ ಸೈಡಲ್ಲಿ ಅನ್ನ ಇಟ್ಟೆ, ಅನ್ನನೂ ಆಗ್ತಾಯಿತ್ತು. ಅನ್ನ ಆದಮೇಲೆ ನೋಡಿ ಪೊಂಗಲ್ಲು, ಅವರೆಕಾಯಿ ಗೆಣಸು ಸಾಂಬಾರು ಅನ್ನ ಮಾಡಿ ರೆಡಿ ಆಯಿತು. ಹಾಗೆ ಅಡುಗೆ ಎಲ್ಲ ಆದಮೇಲೆ ನಾನು ಪೂಜೆ ಮಾಡೋಣ ಅಂತ ಹೇಳಿ ಹೋಗಿ ಸೀರೆ ಉಟ್ಕೊಂಡು ರೆಡಿಯಾಗಿ ಬಂದೆ. ಇದು ಬ್ಲೌಸು ನಾನೇ ಹೊಲ್ದಿರೋದು, ನಾನೇ ಟೈಲರಿಂಗೆಲ್ಲ ಮಾಡ್ತೀನಿ. ಡ್ರೆಸ್ಸು ಬ್ಲೌಸೆಲ್ಲ ನಾನೇ ಹೊಲಿತೀನಿ ಮನೇಲೇ, ನಾನೆಲ್ಲೂ ಬೇರೆ ಕಡೆ ಎಲ್ಲೂ ಹೊಲ್ಸಲ್ಲ. ಇದು ಬೋಟ್ ನೆಕ್ಕಿಗೆ ಹೊಲ್ದಿದ್ದೀನಿ ನೋಡಿ ಬ್ಲೌಸು, ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಮೊನ್ನೆ ತೋರಿಸಿದ್ನಲ್ಲ ಜಡೆಗೆ ಹಾಕ್ಕೊಳೋದು ರಿಬ್ಬನ್ನು, ಅದು ಆ ರಿಬ್ಬನ್ನು ಯಾವ ಥರ ಹಾಕ್ಕೊಳೋದು ಅಂತ ತೋರಿಸ್ತೀನಿ. ಈ ಥರ ಜುಟ್ಟಿಗೆ ಜಡೆ ಹಿಂದೆ ತುರುಬು ಕಟ್ಕೊಂಬಿಟ್ಟು ಗಂಟು ನೋಡಿ ಈ ಥರ ತಗೊಂಬಿಟ್ಟು ಅದನ್ನು ಸುಮ್ಮನೆ ಅದು ಎಲಾಸ್ಟಿಕ್ ಇರುತ್ತಲ್ಲ, ಎಲಾಸ್ಟಿಕ್ ಅದನ್ನು ನೋಡಿ ಇದು ಹಾಕ್ಕೊತೀನಿ ನೋಡಿ. ಇವಾಗ ಹಾಕ್ಕೊತೀನಿ ನೋಡಿ. ಹಿಂಗೆ ಸುಮ್ಮನೆ ಹಂಗೆ ಸಿಗಿಸ್ಕೊಳೋದಷ್ಟೇ. ಹಂಗೆ ಹಾಕ್ಬಿಟ್ಟು ಎರಡು ಒಂದು ಸುತ್ತು ಹಾಕೊಂಬಿಟ್ರೆ ಬೀಳಲ್ಲ, ಟೈಟಾಗಿರ್ತದೆ ನೋಡಿ. ಈ ಥರ ಹಾಕೊಂಬಿಟ್ಟು ನೋಡಿ ಎರಡು ಸುತ್ತು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಬಿಟ್ಟು ಹಾಕ್ಕೊಂಡು you pin ಇರುತ್ತಲ್ಲ, you pin ಹಾಕ್ಕೋಬೇಕು. You pin ಹಾಕೊಳ್ಳಿಲ್ಲ ಅಂದರೆ ಬಿದ್ದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಂಗಾಗಿ ನಾನು you pin ಹಾಕ್ಕೊತೀನಿ. ಜಡೆಗೂ ರಿಬ್ಬನ್ಗೂ ಸೇರಿಸಿ you pin ಹಾಕ್ಕೊಂಡ್ರೆ ಬೀಳಲ್ಲ. 4 you pin ಹಾಕೋಬೇಕು, 4-5 ಹಾಕೋಬೇಕು. ಅಲ್ಲೆಲ್ಲ ಅವಾಗವಾಗ ಸ್ವಲ್ಪ ಸ್ವಲ್ಪ ಜಾಗ ಕೊಟ್ಟು ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಹಾಕ್ಕೊಂಡ್ರೆ ಬೀಳಲ್ಲ, ಚೆನ್ನಾಗಿ ಕಾಣಿಸ್ತದೆ. ಅವಾಗ ಎಲ್ಲ ಹಾಕ್ಕೊತಾ ಇದ್ದೀನಿ ನೋಡಿ. ನೋಡಿ ಆ ಥರ ಈ ಥರ ಹಾಕ್ಕೊಂಡ್ರೆ ಬೀಳಲ್ಲ ರಿಬ್ಬನ್ನು. ಎಷ್ಟೇ ತಲೆ ಅಲ್ಲಾಡ್ಸಿದ್ರು ಎಷ್ಟೇ ಕೆಲಸ ಮಾಡಿದ್ರೂ ಬೀಳಲ್ಲ, ಎಷ್ಟೊತ್ತಿದ್ರೂ ಬೀಳಲ್ಲ. ಅದು ಜಡೆಗೆ ಸಪೋರ್ಟಾಗಿರ್ತದೆ. ಹಾಗಾಗಿ ನೋಡಿ ಎಲ್ಲ ಕಡೆ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಹಂಗೇನೆಲ್ಲನ ನೋಡಿ ಆ ಥರ ಹಾಕ್ಕೊಳೋದು. ಸುಮ್ಮನೆ ಹಂಗೆ ಹಾಕಿ ಪ್ರೆಸ್ ಮಾಡಿದ್ರೆ ಇರ್ತದೆ ಅಲ್ಲೇ, ಹಂಗೆ ಇರ್ತದೆ. ನೋಡಿ ಹೆಂಗೆ ಕಾಣಿಸ್ತಾ ಇದೆ ನೋಡಿ. ಹಾಗೆ ನಮ್ಮ ಮನೆಯವ್ರು ಹೂವು ಕೊಡಿಸಿದ್ರು ಹಬ್ಬಕ್ಕೆ ಅಂತ ಹೇಳಿ, ಹೂವು ಹಂಗೆ ಸುಮ್ಮನೆ ಸುತ್ತಾಕೊಳೋದು. ಸುತ್ತಾಕೊಂಬಿಟ್ಟು ಒಂದು you pin ಸಿಗಿಸ್ಕೊಂಬಿಟ್ರೆ ಹೂವನೂ ಬೀಳಲ್ಲ, ಇದು ಬೀಳಲ್ಲ, ಕ್ಲೀನಾಗಿರ್ತದೆ. ಹಂಗೆ ಮುಟ್ಕೊಂಬಿಟ್ಟು ನೋಡಿ ಒಂದು you pin ಸುಮ್ಮನೆ ಹಂಗೆ ಸಿಗಿಸ್ಕೊಂಬಿಡೋದಷ್ಟೇ. ಸಿಗಿಸ್ಕೊಂಬಿಟ್ಟು ಚೆನ್ನಾಗಿ ಕಾಣಿಸ್ತಾಯಿದೆ ನೋಡಿ ಇವಾಗ. ನೋಡಿ ಚೆನ್ನಾಗಿದೆ ನೋಡಿ. ಹಾಗೆ ಸರ ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ಲಕ್ಷ್ಮಿಗೆ ತಗೊಂಡಿದ್ದು ಸೆಟ್ಟಿದು. ಅಂದರೆ 2 ಸರ ಬಂದಿದೆ, ಚಿಕ್ಕದೊಂದು ದೊಡ್ಡದೊಂದು ಸರ, ಒಂದು ಜೊತೆ ವಾಲೆ ಜುಮ್ಕಿ ಬಂದಿದೆ ಸೆಟ್ಟು. ದೇವ್ರಿಗೆ ಅಂತ ತಗೊಂಡಿದ್ದೆ. ದೇವ್ರಿಗೆ ಹಾಕಿ ಹಬ್ಬ ಆದಮೇಲೆ ನಾನು ಹಾಕ್ಕೊಂಡೆ. ಒಂದು ದೇವ್ರಿಗೆ ಅಂತಲೇ ಸಪ್ರೇಟಾಗಿ ಎತ್ತಿಕ್ಬಿಟ್ಟಿದ್ದೀನಿ ಚಿಕ್ಕದು. ಇದು ವಾಲೆ ಜುಮ್ಕಿ ಅದರಲ್ಲೇ ಬಂದಿರೋದು. ಇದು ಗೆಜ್ಜೆ ಮೌಟಿ, ಇದು ಗ್ಯಾರಂಟಿ ಸಪ್ರೇಟಾಗಿ ತಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದು ಇದು ಹಾಕ್ಕೊಂಡಿದ್ದೀನಿ ನೋಡಿ. ಹೆಂಗೆ ಕಾಣಿಸ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಂಗೆ ರೆಡಿ ಆಗಿಬಿಟ್ಟು ಎಲ್ಲ ಪೂಜೆಗೆಲ್ಲ ಪೂಜೆ ಮಾಡೋಣ ಅಂತ ಹೇಳಿ ಹೋದೆ. ಪೂಜೆ ಮಾಡಿ ರಾತ್ರಿನೇ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಬೊಟ್ಟೆಲ್ಲ ಇಟ್ಬಿಟ್ಟು ಫೋಟೋ ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ನಮ್ಮ ಮನೆಯವ್ರು ಇರಲ್ಲ, ಫಂಕ್ಷನ್ಗೆ ಹೋಗ್ತೀನಿ ಅಂತ ಹೇಳಿದರು. ಹಂಗಾಗಿ ನಾನೇ ಒಬ್ಬಳೇ ಅಲ್ವಾ, ಲೇಟಾಗುತ್ತೆ ಪೂಜೆ ಮಾಡೋಕ್ಕೆ ಅಂತ ಹೇಳಿ ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ.
ಹೂವು ಎಲ್ಲ ಹಾಕ್ಬಿಟ್ಟು ಬೆಳಗ್ಗೆ ಬೇಗ ಮಾಡ್ಕೋಬೋದು ಪೂಜೆ, ಇಲ್ಲ ಅಂದರೆ ಲೇಟಾಗ್ಬಿಡುತ್ತೆ ಅಂತ ಹೇಳಿ ಅದಕ್ಕೆ ಹೂವು ಎಲ್ಲ ಹಾಕ್ತಾಯಿದ್ದೀನಿ ನೋಡಿ. ನಮ್ಮ ಮನೆಯವರು ಅಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದರು. ಪವನನೂ ಹೊಟ್ಟೆ ಹಸಿತಾಯ್ತಮ್ಮ, 10 ಗಂಟೆ ಆಯ್ತಲ್ಲೇನೆ, ಹೊಟ್ಟೆ ಹಸಿತೈತೆ, ಊಟಕ್ಕೆ ಕೊಡು ಅಂತ ಹೇಳ್ತಾ ಇದ್ದ. ಅವನಿಗೂ ಸ್ವಲ್ಪ ಊಟಕ್ಕೆ ಕೊಟ್ಟು ಮತ್ತು ಪೂಜೆಗೆ ಹೂವು ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ರೆಡಿ ಮಾಡಿಕೊಡೋ ಅಷ್ಟೊತ್ತಿಗೆ ಬಂದರು ನಮ್ಮ ಮನೆಯವರು. ಬಂದರು, ಅವರೂ ನಾಷ್ಟ ಮಾಡ್ಕೊಂಬಂದಿರಲಿಲ್ಲ. ಅಡುಗೆ ಬೇಗ ಆಗಿದೆಯಾ, ಪೂಜೆ ಮಾಡಿದ್ರ ಅಂತ ಹೇಳಿ ಕೇಳ್ತಾಯಿದ್ರು. ನಪ್ಪ ಆಗಿದೆ, ಬೇಗ ಬರ್ರಿ ಅಂತ ಹೇಳಿ ಹೇಳಿ ಅವ್ರಿಗೂ ಬಂದರು. ಪೂಜೆ ಮಾಡಿಕೊಂಡು ಹೂವೆಲ್ಲ ಹಾಕ್ಕೊಂಡು ಪೂಜೆ ಮಾಡಿ ಮಂಗಳಾರತಿ ಮಾಡ್ತಾಯಿದ್ದೆ. ಅವರು ಸ್ವಲ್ಪ ವೀಡಿಯೋ ಮಾಡ್ತಾಯಿದ್ರು, ಹಂಗೇನೆ ವೀಡಿಯೋ ಮಾಡ್ಕೊಂಡಿದ್ರು. ಹಳ್ಳಿ ಕಡೆ ಇದ್ದರೆ ಚೆನ್ನಾಗಿರ್ತದೆ, ಬಣವೆ ಎಲ್ಲ ಇರ್ತದೆ, ಬಣವೆಗೆಲ್ಲ ಪೂಜೆ ಮಾಡ್ತೀವಿ, ರಾಶಿ ಪೂಜೆ ಮಾಡ್ತೀವಿ. ಮತ್ತು ಹಸುಗಳೆಲ್ಲ ಇರ್ತಾವಲ್ವ, ಹಸುಗೆಲ್ಲ ಪೂಜೆ ಮಾಡ್ಬೋದು. ಹಳ್ಳಿ ಕಡೆ ಚೆನ್ನಾಗಿರ್ತದೆ. ಸಿಟಿ ಕಡೆ ಇದ್ದರೆ ಏನದೆಲ್ಲ ಇರಲ್ಲ, ಮನೇಲಿ ಪೂಜೆ ಮಾಡ್ಕೊಳೋದಷ್ಟೇ, ಅಡುಗೆ ಮಾಡೋದು ಅಷ್ಟೇ. ಹಳ್ಳಿ ಕಡೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನಾವು ಮುಂಚೆ ಎಲ್ಲ ಹಂಗೆ ಮಾಡ್ತಾಯಿದ್ದು. ರಾಶಿ ಎಲ್ಲ ಪೂಜೆ ಮಾಡ್ತಿದ್ವಲ್ಲ, ಹೊಸ ರಾಗಿ ಧಾನ್ಯಗಳೆಲ್ಲ ಮನೆಗೆ ಬರುತ್ತಲ್ಲ, ಒಂಥರ ಸಂಕ್ರಾಂತಿ ಹಬ್ಬ ಚೆನ್ನಾಗಿರ್ತದೆ ಹಳ್ಳಿ ಕಡೆಗೆ. ಏನು ಮಾಡೋದು, ಸಿಟಿ ಕಡೆ ಬಂದಮೇಲೆ ಅವೆಲ್ಲ ಮಾಡೋಕ್ಕಾಗಲ್ಲ. ಹಂಗಾಗಿ ಮನೆಯಲ್ಲೇ ಪೂಜೆ ಮಾಡಿಕೊಂಡು ಇರೋದಷ್ಟೇ. ಪೂಜೆ ಎಲ್ಲ ಮಾಡಿ ನಾನು ಮಾಡಿದೆ, ನಮ್ಮ ಮನೆಯವರು ಮಾಡಿರು. ನಮ್ಮ ಮನೆಯವರು ಮಾಡಿಬಿಟ್ಟು ಬೆಳಿಗ್ಗೆ ಬೇಗನೆ ಹೋಗಿ ಬಂದಿದ್ರಲ್ವ, ಹಂಗಾಗಿ ಮತ್ತೆ ಆಟೋಗೆ ಹೋಗಬೇಕು ಅಂತಿದ್ರು. ನನ್ನ ಮಗಳಿಗೂ ಪೂಜೆ ಮಾಡಿ ಅವಳಿಗೂ ಪ್ರಸಾದ ಕೊಟ್ಟೆ. ಬೆಳಿಗ್ಗೆನೇ ನಾಷ್ಟಕ್ಕೆ ಹೋಗಿ ಬಂದರು. ನಾಷ್ಟ ಬೆಳಗ್ಗೆನೇ ಮಾಡ್ಕೊಂಡೋಗಿದ್ರು. ಇದು ಮಧ್ಯಾಹ್ನದ ಊಟಕ್ಕೆ ಮನೆಗೆ ಬಂದಿದ್ದರು ಆಟೋಗೆ ಹೋಗಿ. ಆವಾಗಲ್ದಿದ್ದು ನಾಷ್ಟದ್ದು ಕ್ಲಿಪ್ಪಿಂಗ್ ತಗೊಳ್ಲಿಲ್ಲ, ಹಂಗಾಗಿ ಮಧ್ಯಾಹ್ನ ಊಟದ್ದು ಊಟ ಮಾಡ್ತಾಯಿದ್ದೀವಿ ನೋಡಿ. ಮಧ್ಯಾಹ್ನ ಅವರೆಕಾಯಿ ಏನು ತಿಂದಿರಲಿಲ್ಲ ಅವರು, ಹಂಗಾಗಿ ಮಧ್ಯಾಹ್ನ ತಿನ್ನೋಣ ಅಂತ ಹೇಳಿ ಹೋಗಿದ್ರು. ಮಧ್ಯಾಹ್ನ ಎಲ್ಲ ಬಂದ ಊಟ ಮಾಡಿಕೊಂಡು ಅವರಪ್ಪನ ಪವನ್ ಕೇಳ್ತಾಯಿದ್ದ, ಅಪ್ಪ ಗಾಳಿಪಟ ಕೊಟ್ಟು ಗಾಳಿಪಟಕ್ಕೆ ದಾರ ಕಟ್ಕೊಡಪ್ಪ ಅಂತ ಹೇಳಿ.
ಗಾಳಿಪಟ ಕಟ್ಕೊಡಪ್ಪ, ದಾರ ಕಟ್ಕೊಡಪ್ಪ, ಗಾಳಿಪಟ ಹಾರಿಸ್ತೀನಿ ಅಂತ ಹೇಳ್ತಾ ಇದ್ದ. ಆಯ್ತಪ್ಪ ಹಾರಿಸ್ಕೊಂಡಿವೆ ಅಂತ ಹೇಳಿ ಹೇಳ್ಕೊಂಡು ತಿರ್ಗಾ ಯಾರಪ್ಪ ಊಟ ಮಾಡು, ಊಟ ಮಾಡಾದ್ಮೇಲೆ ಕಟ್ಕೊಡ್ತೀನಿ ದಾರನ ಅಂತ ಹೇಳ್ತಾಯಿದ್ರು. ಊಟ ಮಾಡಿ ನಾವು ಊಟ ಮಾಡೋದು ಟಿವಿ ನೋಡಿಕೊಂಡು ಊಟ ಮಾಡ್ತಾಯಿದ್ದು. ಊಟ ಆದಮೇಲೆ ಎಳ್ಳು ಬೆಲ್ಲ ಕೊಟ್ಟು ಎಳ್ಳು ಬೆಲ್ಲ ತಿಂದರು. ಎಳ್ಳು ಬೆಲ್ಲ ಕೊಡೋಕೆ ಹೋದರೆ ಇಸ್ಕೊಂಡು ತಿಂದ. ನಮ್ಮ ಮನೆಯವ್ರಿಗೂ ಕೊಟ್ಟೆ, ಪವನ್ಗೂ ಕೊಟ್ಟು ಪವನ್ಗೂ ತಿನ್ನಿಸ್ದೆ ನಾನೇ. ತಿನ್ನಿಸ್ಕೊಂಬಿಟ್ಟು ನಾನು ತಿನ್ನಿಸ್ತೀನಿ ಕೊಡಮ್ಮ ಅಂತ ಹೇಳಿ ಕೇಳ್ತಾ ಇದ್ದ. ಹೌದಾ ಅಂತ ಕೊಟ್ಟರೆ ನನಗೆ ತಿನ್ಸಕ್ಕೆ ಬಂದ್ಬಿಟ್ಟು ಎಲ್ಲ ಚೆಲ್ಬಿಟ್ಟ, ಎಲ್ಲ ಚೆಲ್ಬಿಟ್ಟ ಕೆಳಗೇನೆ. ತಿರ್ಗಾ ಅವರಪ್ಪನೂ ನನಗೆ ತಿನ್ನಿಸ್ತಾಯಿದ್ರು ಸ್ವಲ್ಪ. ಅವರಪ್ಪನೂ ತಿನ್ಕೊಂಡು ಹಬ್ಬ ಅಂದರೆ ಹಂಗೆ ಅಲ್ವಾ, ಅವನ್ನೆಲ್ಲ ಹಾಯ್ಕೊತಾ ಇದ್ದ ಕೆಳಗಡೆಗೆ.
ಬಿಡು, ಅವ್ನು ಬಂದ್ರು ಅವನೇ ಅವನ ಮೇಲೇನ.
ನಮ್ಮ ಮನೆಯವರು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಹೇಳಿ ಎಲ್ಲರಿಗೂ ಹೇಳ್ತಾ ಇದ್ದಾರೆ.
ಹ್ಯಾಪಿ ಮಕರ ಸಂಕ್ರಾಂತಿ.
ಉಪವಾಸ.
ಮಾಡಿಕೊಂಡು ಹಂಗೆ ಗಾಳಿಪಟಕ್ಕೆ ದಾರಿ ಕಟ್ಕೊಡೋಣ ಅಂತ ಹೇಳಿ ನೋಡಿ ದಾರ ಕಟ್ತಾ ಇದ್ದಾರೆ ನಮ್ಮ ಮನೆಯವರು.
ನಾವು ಪಟ ಹಾಸುತ್ತಾ ಇದ್ದೀವಿ, ನಾವು ಪಟ ಹಾಸುತ್ತಾ ಇದ್ದೀವಿ.
ಹಾಡು ಹೇಳ್ತಾವನೆ ಪವನ್, ನಾವು ಗಾಳಿಪಟ ಕಟ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು.
ನಾನು ಇದು ಹಚ್ಚುತ್ತಾ ಇದ್ದೀನಿ.
ನಾನು ಬಾಲಂಗೋಚಿ ಕಟ್ಟೋಕ್ಕೆ ಕಟ್ ಮಾಡ್ತಾಯಿದ್ದೆ, ಪೇಪರ್ ಕಟಿಂಗ್ ಮಾಡ್ತಾಯಿದ್ದೆ.
ದಡಮ ದಡಮ ದೋಸೆ ಕರು, ಚಿಕ್ಕಮ್ಮ ಚಿಕ್ಕಮ್ಮ ಚಟ್ನಿ ಕರು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾಗಕ ಸೊಪ್ಪು, ಇಬ್ರು ಮಾರೆ ತಪ್ಪು, ಗಿಳಿ ಗಿಳಿ ಗಿಳಿ
ಹಾಗಾಗಿ ಪವನ್ ಹಾಡು ಹೇಳ್ತಾ ಇದ್ದ, ದೊಡಮ್ಮ ದೊಡಮ್ಮ ದೋಸೆ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ ಚಟ್ನಿ ಕೊಡು ಅಂತ ಹೇಳಿ ಹಾಡು ಹೇಳ್ಕೊಂಡು ಕುಂತಿದ್ದ. ಹಂಗೇನೆ ಹಾಕ್ಕೊಂಡು
ಇರ ಇರ.
ನೀನೇ ದಬ್ಬ ಗಿಳಿ, ನಾನು ಬಾತ್ರೂಮಲ್ಲಿ ನಾನು ಹುಳಿ.
ಮನೆಯವರೆಲ್ಲ ಕ್ಲೀನಾಗಿ ಕಟ್ಕೊಟ್ರು. ನಾನು ಬಾಲಂಗೋಚಿಗೆಲ್ಲ ದಾರ ಹಾಕ್ಬಿಟ್ಟು ಬೆಂಕಿ ಕಡ್ಡಿ ತಗೊಂಡು ಇದು ಮಾಡ್ತಾಯಿದ್ದೀನಿ ನೋಡಿ, ದಾರ ಕಟ್ಟೋದಕ್ಕೆ ಅಂತ ಹೇಳಿ. ದಾರ ಕಟ್ಟೋದಕ್ಕೆ ಅಲ್ಲಿ ಹೋಲ್ ಮಾಡೋದು ಬೆಂಕಿ ಪಟ್ಲಿ. ನಮ್ಮ ಮನೆಯವ್ರು ನೀನು ಸರಿಯಾಗಿ ಮಾಡಲ್ಲ ಬಿಡು ಅಂತ ಹೇಳಿ ಬೇಡ ಬಿಡು ಅಂತಿದ್ರು.
ದೊಡ್ಡ ದೋಸೆ ಕೊಡು, ಅಮ್ಮ ಚಟ್ನಿ ಕೊಡು, ಪಕ್ಕದ
ನಾನು ಸರಿಯಾಗಿ ಮಾಡಲ್ಲ, ಸುಟ್ಟೋಗ್ತದೆ ಜಾಸ್ತಿ ಕಡ್ಡಿ ಬೇಡ ಅಂತ ಹೇಳಿ ಈಗ ಅವರೇ ಹೆಂಗೋ ಮಾಡ್ಕೊಂಡು ರೆಡಿ ಮಾಡಿರು.
ಕಿತ್ತೋಗುತ್ತದೆ ಹಂಗೇನೆ. ಸುಟ್ಟರೆ ಹಂಗೆ ಇದಾಗುತ್ತೆ ಅಂತ ನಾನು.
ನಾನು ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ತಾಯಿದ್ದೆ.
ನೋಡು.
ನೀನು ಎರಡು ಎರಡು ಮಾಡ್ರೆ.
ಪವನ್ ಕೇಳ್ತಾಯಿದ್ದ, ದೊಡ್ಡದಾಗಿ ಬೇಕಮ್ಮ ಬಾಲ ಅಂತ ಹೇಳಿ. ನಾನು ಅದೆಲ್ಲ ಆಯ್ತಪ್ಪ ಮಾಡಿಕೊಡ್ತೀನಿ ಅಂತ ಹೇಳಿ
ಆವ ಮೇಕ ಚಪ್ಪಲ್ಸ बीमारी को दूर भगा, लोटे रसे बपू कत्ते बीमारी को दूर।
ಮಾಡ್ತಾಯಿದ್ದೆ. ಗಮ್ ಹಾಕ್ಬಿಟ್ಟು ಸ್ಟಾಪ್ನರ್ ಸಿಕ್ಕಿದ್ರೆ ಸಿಕ್ಕಲೇ ಇಲ್ಲ, ಎಲ್ಲೋ ಇಟ್ಬಿಟ್ಟಿದ್ದೀನಿ, ಮರ್ತೋಗ್ಬಿಟ್ಟಿದ್ದೀನಿ, ಸಿಕ್ಕಲಿಲ್ಲ.
आम्र मीठी लीची काले हरे ते अंगूर सेब जामुन चीकू संतरा इनमें रसपूर पर आवो सबके से पुटाए डॉक्टर जी के पास जाए।
ಮತ್ತು ಗಮ್ ಹಾಕು, ಪ್ರಾಜೆಕ್ಟ್ ವರ್ಕ್ ಮಾಡೋಕ್ಕೆಲ್ಲ ಗಮ್ ತಂದಿರ್ತೀವಲ್ಲ, ಅದು ಗಮ್ ಹಾಕ್ಬಿಟ್ಟು ಹಂಗೆ ಅಂಟಿಸ್ತಾ ಇದ್ದೆ. ಅಂಟಿಸ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ.
कितली रानी कितली रानी कहो कहाँ से आई हो, रंग बिरंगे पंख तुम्हारे क्या रंगों से आई हो, फूल फूल का रस्सी बब्बू जाने जाती हो, तुम्हें पकड़ तुम दो दो जाने कब जाती हो।
ಅಷ್ಟೊತ್ತಿಗೆ ಅವರಪ್ಪ ಅದು ದಾರ ಕಟ್ಟಿ ರೆಡಿ ಮಾಡಿದ್ಲು. ಮತ್ತು ಎಲ್ಲ ಹಂಗೇ ರೆಡಿ ಮಾಡಿಕೊಂಡು ಎರಡು ಮೂರು ದಾರ ಪೇಪರ್ ಜಾಸ್ತಿ ಅಂಟಿಸಮ್ಮ ಅಂತ ಇದ್ದಾರೆ ಪವನ್. ಬಾಲ ದೊಡ್ಡದಾಗಿದ್ರೇ ಅಮ್ಮ ಮೇಲೆ ಹೋಗೋದು ಗಾಳಿಪಟ ಅಂತ ಹೇಳಿ.
मेरा
ಆಯ್ತಪ್ಪ, ಮಾಡಿಕೊಡ್ತೀನಿ ಅಂತ ಹೇಳಿ ನೋಡಿ ದೊಡ್ಡದಾಗಿ ಮಾಡ್ತಾಯಿದ್ದೀನಿ.
तुम्हें बगिया में आती बगिया सुनता वो जाती
3-4 ಪೇಪರ್ ಅಂಟಿಸಿ
बगिया सुनता वो जाती तुम्हें रंग बिरंगे गुब्बारे देखो लगते हैं कितने प्यारे, नीले पीले हरे भरा हवा भरो तो करेगा ना उठ गया देखो वही गुब्बारा पीछे आधा सफेद गुब्बारा उसको दो गुलाबी गुब्बारा हवा भरो तो भर दो मेरा प्यारा सा गुब्बारा उड़ जाए गगन की ओर।
ಆ ಥರ ಮಾಡ್ತಾಯಿದ್ದೆ. ಅವರಪ್ಪನೂ ಅಷ್ಟೊತ್ತಿಗೆಲ್ಲ ರೆಡಿ. ಅವನೇನು ಹಾಡು ಹೇಳ್ತಾ ಇದ್ದೆ, ಯಾವುದೋ ಶ್ಲೋಕ ಹೇಳ್ತಾ ಇದ್ದ ಪವನ್. ಯಾವುದೋ ಶ್ಲೋಕ ಹೇಳ್ಕೊಂಡು ಆಟ ಆಡ್ಕೊಂಡಿದ್ದ. ಗಾಳಿಪಟ ಕಟ್ಕೊಡ್ತಾರೆ ಅಂತ ಅವನಿಗೆ ಖುಷಿ. ನೋಡಿ ಕಟ್ಕೊಡ್ತಾರೆ ಅಂತ ನೋಡಿ ಎಷ್ಟು ದೊಡ್ಡದಾಗೈತೆ ಬಾಲ.
हवा सफेद रंग बिरंगे ऐसे अनार।
ಇನ್ನೂ ಬೇಕಂತೆ, ಅಷ್ಟಾದ್ರೂ ಇನ್ನೂ ಬೇಕಮ್ಮ ನನಗೆ ಅಂತ ಕೇಳ್ತಾಯಿದ್ದ. ಸರಿಯಪ್ಪ ಅಂತ ಹೇಳಿ ಆಟ ಆಡ್ಸೋಕ್ಕೆ ಗಾಳಿಪಟ ಆಡ್ಸೋಕೆ ಕರ್ಕೊಂಡು ಹೋದರು. ನೋಡಿ ಎಷ್ಟು ಮೇಲೆ ಹಾರ್ತಾ ಇದೆ, ನೋಡಿ ಹಾರಿಸ್ತಾ ಇದ್ದಾರೆ. ಅವರು ಆರಿಸಿರು, ನಾನು ಸ್ವಲ್ಪ ಆರಿಸ್ಬಿಟ್ಟು ಹಂಗೇನೆ ನೋಡಿ ಎಷ್ಟು ಮೇಲೆ ಹೋಗಿದೆ, ಮೇಲೆ ಹೋಗೋಯ್ತು ನೋಡಿ.
ಹಾ ಮಾಡಕ್
ಅವನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು ಪಟ ಆರ್ಸೋಕ್ಕೆ ಅಂತ ಹೇಳಿ ಅವನ ಜೊತೆಗೆ ಎಲ್ಲ ಪಟ ಹಾರಿಸ್ಕೊಂಡು ಬಂದು ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ.
ಕಣ್ಣು ಸ್ವಲ್ಪ.